ಯಾಕೋಸ್ಕರ ಖಂಡನಾ ಸಭೆ ಅಂತ ಕೇಳಿದರೆ, ಒಂದು ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಒಂದು ಹೆಣ್ಮಗಳ ಮೇಲೆ ದಾಳಿಯಾಗಿದೆ. ಅಂತಹ ಹೆಣ್ಮಗಳಿಗೆ ವಿಶೇಷವಾಗಿ ಗೌರವವನ್ನು ಕೊಡುವಂಥ ನಮ್ಮ ಸಂಸ್ಕೃತಿ ನಾವು ಖಂಡಿಸಲೇಬೇಕು. ಇವತ್ತು ಅಪರಾಧಿಗಳನ್ನು ಬಂಧಿಸಿದ್ದಾರೆ, ಆದರೆ ಹಿಂದೂ ಸಮಾಜ ಮತ್ತೆ ಜಾಗೃತ ಆಗಬೇಕು ಮತ್ತು ಈ ವಿಚಾರವನ್ನು ಖಂಡಿಸಬೇಕು ಎನ್ನುವಂಥ ದೃಷ್ಟಿಯಿಂದ ನಾವು ಖಂಡನಾ ಮೆರವಣಿಗೆ ಮತ್ತು ನಾವು ಸಭೆಯನ್ನು ಹೊರಗೆ ಯಾಕೆ ಮಾಡಿದ್ದೇವೆ ಅಂತ ಹೇಳಿದರೆ, ನಾವು ಖಂಡನ ಸಭೆಯಲ್ಲಿ ಭಾಗವಹಿಸಿದ್ದೇವೆ. ಕೊನೆ ಪಕ್ಷ ಯಾವುದೇ ಮಳೆ ಬಂದರೂ ಯಾವುದೇ ಬಿಸಿಲಿದ್ದರೂ ಅದರಲ್ಲಿ ನಾವು ಕುತ್ಕೊಳ್ತೇವೆ ಎನ್ನುವಂಥದ್ದನ್ನು ನಾವು ಸ್ವಲ್ಪ ಯೋಚನೆ ಮಾಡಿದ್ರಿ. ಕೊನೆಗೆ ಸ್ಥಳ ಬದಲಾವಣೆ ಆಯಿತು. ಅದರಲ್ಲಿ ಸ್ವಲ್ಪ ಸಮಸ್ಯೆಗಳಾದರೂ ಕೂಡ ಮತ್ತೆ ನಾವು ಈ ಖಂಡನ ಸಭೆಯಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ನಮಗೆಲ್ಲರಿಗೂ ಗೊತ್ತಿದೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ. ನಾವು ಒಂದಷ್ಟು ಜನ ಮಾತಾಡಬೇಕಾದ್ರೆ ಇವತ್ತು ಖಂಡನ ಸಭೆ ಬೇಡ, ಕೃಷ್ಣ ಜನ್ಮಾಷ್ಟಮಿ ಸ್ವಲ್ಪ ಜನ ನಾವು ಬರಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿದರು. ಆದರೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂದೇ ನಾವು ಈ ಖಂಡನ ಸಭೆಯನ್ನು ಮಾಡಿದ್ದೇವೆ. ನಮಗೆ ಗೊತ್ತಿದೆ ಕೃಷ್ಣ ಯಾವ ರೀತಿಯಾಗಿ ದ್ರೌಪದಿಯನ್ನು ರಕ್ಷಿಸಿದ, ಯಾವ ರೀತಿಯಾಗಿ ಸಾವಿರ ಸಾವಿರ ಹಿಂದೂ ಹೆಣ್ಮಕ್ಕಳನ್ನು ನಮ್ಮ ಮಾತೇಂದ್ರಿಯ ರಕ್ಷಿಸಿದ. ಆ ಕೃಷ್ಣನ ಜನ್ಮಾಷ್ಟಮಿ ಎಂದೇ ಇಡೀ ವಿಶ್ವದಲ್ಲಿ ಹಿಂದೂ ಸಮಾಜವನ್ನು ಜಾಗೃತಿ ಮಾಡುವಂಥ ಒಂದು ಸಂಘಟನೆ ಆರಂಭ ಆಯಿತು. ಅದೇ ದಿವಸ ನಾವಿವತ್ತು ಖಂಡನ ಸಭೆಯನ್ನು ಮಾಡಿದ್ದೇವೆ. ಯಾವ ಹೆಣ್ಮಗಳನ್ನು ಇವತ್ತು KARKALAದಲ್ಲಿ ಎಲ್ಲೋ ಬೇರೆ ಬೇರೆ ಕಡೆಗಳಲ್ಲಿ ನಾವು ಈ ರೀತಿಯ ಇದನ್ನು ಕೇಳ್ತಿದ್ದೀರಿ, ಮೇಣದ ಬತ್ತಿ ಹೊತ್ತಿಸಿ ನಾವು ಒಂದಷ್ಟು ಪ್ರತಿಭಟನೆಗಳನ್ನು ಕೂಡ ಮಾಡಿದ್ವಿ. ಆದರೆ ನಮ್ಮದ KARKALA ತಾಲೂಕು ಕೇಂದ್ರದಿಂದ 5-6 ಕಿಲೋಮೀಟರ್ ಇರುವಂತಹ ದೂರದಲ್ಲಿ ಇರುವಂತಹ ಯಾವ ಅಯ್ಯಪ್ಪ ನಗರದ ಒಂದು ಹೆಣ್ಮಗಳ ಮೇಲೆ ಇವತ್ತು ಜಿಹಾದಿ ಮಾನಸಿಕತೆಯ ಯಾವ ಪುಂಡರಿದ್ದಾರೆ ಅವರು ಅವಳನ್ನು ಅಪಹರಣ ಮಾಡ್ತಾರೆ, ಎತ್ಕೊಂಡು ಹೋಗ್ತಾರೆ. ಆನಂತರ ರಂಗನಪಲ್ಕೆ ಎನ್ನುವಂತಹ ಕಾಡಿನಲ್ಲಿ ಹೋಗಿ ಅವಳ ಮಾನಹಾನಿ ಮಾಡುವಂತಹ ಕೆಲಸಗಳಾಗುತ್ತೆ. ಒಬ್ಬನಲ್ಲ, ಮೂವರು ಜನ ಸೇರಿಕೊಂಡು ಮಾಡ್ತಾರೆ. ಅದರ ಜೊತೆ ಅಮಲು ಪದಾರ್ಥಗಳನ್ನು ನೀಡಿ ಅಂತ ಪೊಲೀಸರು ಫಸ್ಟಿಗೆ ಹೇಳಿದರು. ಆನಂತರ ಇವತ್ತು ನಿನ್ನೆ SP ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಅವರು ಅವಳಿಗೆ ಬಿಳಿ ಪುಡಿ ಇರುವಂತಹ ಬಿಳಿ ಪುಡಿಯನ್ನು ಕೊಟ್ಟಿದ್ದಾರೆ. ಬಿಳಿ ಪುಡಿ ಯಾವುದಂತ ಕೇಳಿದರೆ ಅದು ಮಾದಕ ದ್ರವ್ಯ, ಅಮಲು ಪದಾರ್ಥ, ಡ್ರಗ್ಸ್. ಈ ರೀತಿಯಾಗಿ ಒಂದು KARKALAದಲ್ಲಿ ಈ ರೀತಿಯಾಗಿ ನಡೀತದೆ ಅಂತ ಹೇಳಿದರೆ ನಾವು ಹಿಂದೂ ಸಮಾಜ, KARKALAದ ಜನತೆ ಇವತ್ತು ಎಚ್ಚೆತ್ತುಕೊಳ್ಬೇಕಲ್ವಾ? ಅದಕ್ಕೋಸ್ಕರ ಈ ಖಂಡನ ಸಭೆ, ಅದಕ್ಕೋಸ್ಕರ ಕೃಷ್ಣ ಜನ್ಮಾಷ್ಟಮಿ ಎಂದೇ ಯಾವ ಕೃಷ್ಣ ಜಗತ್ತಿಗೆ ನಾವೆಲ್ಲರೂ ಹಿಂದೂ ಹೆಣ್ಮಕ್ಕಳನ್ನು ರಕ್ಷಿಸಬೇಕು, ಹಿಂದೂ ಹೆಣ್ಮಕ್ಕಳು ಸಮಾಜದ ಮೂಲ ಶ್ರದ್ಧೆಯ ಕೇಂದ್ರ, ಅವರನ್ನು ರಕ್ಷಿಸಬೇಕು ಎನ್ನುವಂಥ ಯಾವ ಉದ್ದೇಶವನ್ನು ಇಟ್ಕೊಂಡಿದ್ದನೋ ಅದೇ ರೀತಿಯಾಗಿ ಇವತ್ತು ಹಿಂದೂ ಹಿತರಕ್ಷಣಾ ಸಮಿತಿ, ನಾವು KARKALA ದ ಜನತೆ ಇವತ್ತು ಕಂಡನ ಸಮಯದ ಜೊತೆಗೆ ಒಂದು ಸಂಕಲ್ಪವನ್ನು ಈ ಕೃಷ್ಣ ಜನ್ಮಾಷ್ಟಮಿಯಿಂದ ಮಾಡುವರಿದ್ದೇವೆ. ಇವತ್ತೇ ಕೊನೆ, ಇದೇ ಕೊನೆ, ಯಾವ ಜಿಹಾದಿ ಕೃತ್ಯಗಳು KARKALA ದಲ್ಲಿ ಇಡೀ ಕರಾವಳಿ ಭಾಗದ ಎಲ್ಲಿಯೂ ನಡೆಯುವುದಿಲ್ಲ ಎನ್ನುವಂತಹ ಸಂಕಲ್ಪವನ್ನು ಈ ಕೃಷ್ಣ ಜನ್ಮಾಷ್ಟಮಿ ಎಂದು ಕೃಷ್ಣನ ಯಾವ ಅಧರ್ಮದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಿದ ಅಂತ ಕೃಷ್ಣನ ಜನ್ಮಾಷ್ಟಮಿ ಎಂದು ಇಡೀ KARKALA ದ ಜನತೆ ಇವತ್ತು ನಾವು ಸಂಕಲ್ಪವನ್ನು ಮಾಡಿದ್ದೇವೆ. ಇನ್ನು ಮುಂದೆ KARKALA ದಲ್ಲಿ ಯಾವುದೇ ಡ್ರಗ್ಸ್ ಅಥವಾ ಕರಾವಳಿ ಭಾಗದಲ್ಲಿ ಯಾವುದೇ ಡ್ರಗ್ಸ್ ಅದನ್ನು ನಿಲ್ಲಿಸಲಿಕ್ಕೆ ನಾವೆಲ್ಲ ಕಟಿಬದ್ಧರಾಗಿದ್ದೇವೆ. ಯಾವುದೇ ಹಿಂದೂ ಹೆಣ್ಮಕ್ಕಳನ್ನು ನೀವು ಜಿಹಾದಿಗಳು ಕಣ್ಣೆತ್ತಿ ನೋಡಲಿಕ್ಕಿಲ್ಲ, ಕಣ್ಣೆತ್ತಿ ನೋಡಲಿಕ್ಕಿಲ್ಲ. ಯಾವುದೇ ನೀವು ಮಾನಹಾನಿ, ಅತ್ಯಾಚಾರ, ಜಿಹಾದ್ ಬಿಡಿ, ಯಾವುದೇ ಹೆಣ್ಮಕ್ಕಳನ್ನು ನೀವು ಕಣ್ಣೆತ್ತಿ ನೋಡುವುದಿಲ್ಲ ಎನ್ನುವಂತಹ ಸಂಕಲ್ಪವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ನಾವೆಲ್ಲರೂ ಅದಕ್ಕೆ ಕಟಿಬದ್ಧರಾಗಿದೆ ಎನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ನಮ್ಮ ಇಂದಿನ ಸಭೆಗೆ ಪರಮಪೂಜ್ಯ ಸ್ವಾಮೀಜಿಗಳು ಆಗಮಿಸ್ತಿದ್ದಾರೆ. ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಡೀತಾ ಇದೆ, ನಡೀತಾ ಇದೆ, ನಡೀತಾ ಇದೆ. 25 ವರ್ಷದಿಂದ ನಿರಂತರವಾಗಿ ಈ ವಿಚಾರವನ್ನು ಹೇಳ್ತಾ ಸಮಾಜದಲ್ಲಿ ಮನೆ ಮನೆಗಳನ್ನು ಜಾಗೃತಿ ಮಾಡುವಂಥ ಕೆಲಸವನ್ನು ಇವತ್ತು ಹಿಂದೂ ಸಂಘಟನೆಗಳು, ವಿಶ್ವ ಹಿಂದೂ ಪರಿಷತ್ತು, ಜಾಗರಣ ವೇದಿಕೆ, ಎಲ್ಲ ಹಿಂದೂ ಸಂಘಟನೆಗಳು ನಿರಂತರವಾಗಿ ನಾವು ಮಾಡ್ತಾನೆ ಬಂದಿದ್ದೇವೆ. ಆದರೆ ಎಲ್ಲ ಒಂದು ಕಡೆ ಆಸೆ ಆಮಿಷಗಳನ್ನೊಡ್ಡಿ, ಎಲ್ಲ ಒಂದು ಕಡೆ ಆಸೆ ಆಮಿಷಗಳನ್ನು ಒಡ್ಡಿ ನಾವು ಒಂದು ಇತ್ತೀಚೆಗೆ ಸುಮಾರು ಒಂದು ವರ್ಷಗಳ ಹಿಂದೆ ನಮಗೆ ಗೊತ್ತಿರ್ಬೋದು, ಉಡುಪಿಯಲ್ಲಿ ಶೌಚಾಲಯದಲ್ಲಿ ನೀವು ವಿಡಿಯೋಗಳನ್ನು ಇಟ್ಕೊಂಡು ಅಲ್ಲಿ ಹಿಂದೂ ಹೆಣ್ಮಕ್ಕಳ ಚಿತ್ರೀಕರಣವನ್ನು ಮಾಡ್ತೀರಿ ಶೌಚಾಲಯದಲ್ಲಿ. ಇದರ ಬಗ್ಗೆ ಸಂಘಟನೆಗಳು ಭಾರಿ ದೊಡ್ಡದಾಗಿ ಜಾಗೃತಿಯ ರ್ಯಾಲಿಯನ್ನು ಮಾಡಿದವು. ಆನಂತರ ಮಣಿಪಾಲದಲ್ಲಿ ರಾಹುಲ್ ಅನ್ನುವಂಥ ಹೆಸರಿನಲ್ಲಿ ಒಬ್ಬ ಮುಸಲ್ಮಾನ ಸುಮಾರು 16ಕ್ಕಿಂತಲೂ ಮಿಕ್ಕಿ ಹಿಂದೂ ಹೆಣ್ಮಕ್ಕಳನ್ನು ಲವ್ ಜಿಹಾದ್ ಮಾಡುವಂಥ ಕೆಲಸಗಳು ನಡೆದರು. ಅದರ ವಿರುದ್ಧ ಭಾರಿ ದೊಡ್ಡ ಪ್ರತಿಭಟನೆ, ಭಾರಿ ದೊಡ್ಡ ಜಾಗೃತಿಯ ಕಾರ್ಯಕ್ರಮವನ್ನು ಅವತ್ತು ನಾವು ಮಾಡಿದ್ವಿ. ಇಲ್ಲೇ ಮಂಗಳೂರಿನಲ್ಲಿ ವಿಸ್ಮಯ ಎನ್ನುವಂಥ ನಮ್ಮ ಹಿಂದೂ ಹುಡುಗಿ ಯಾವುದೋ ನಟೋರಿಯಸ್ ಒಬ್ಬ ಕ್ರಿಮಿನಲ್ ಮುಸಲ್ಮಾನನ ಜೊತೆ ಓಡಿ ಹೋದಾಗ ಆ ತಂದೆ ಬಂದು ಹೇಳಿದಾಗ ನಾವು ಅದರ ಬಗ್ಗೆ ಭಾರಿ ದೊಡ್ಡದಾಗಿ ಅವಳು ಉಳಿಸ್ಕೊಳ್ಬೇಕು, ಅವಳನ್ನು ವಿಚಾರವನ್ನು ತಿಳಿಸಬೇಕು ಎನ್ನುವಂಥ ದೃಷ್ಟಿಯಿಂದ ನಮ್ಮ ಸನಾತನ ಸಂಸ್ಕೃತಿಯ ಎಲ್ಲ ವಿಚಾರಗಳನ್ನು ತಿಳಿಸ್ಬೇಕಂತ ಹೇಳಿದಾಗ ಅವಳನ್ನು ಎತ್ತುಕೊಂಡು ಹೋಗುವಂತಹ ಕೆಲಸಗಳಾಯಿತು. ಅಂದರೆ ಕರಾವಳಿಯಲ್ಲಿ ಒಂದು ರೀತಿಯಾಗಿ ಲವ್ ಜಿಹಾದ್ ಯಾವ ರೀತಿ ನಡೀತದೆ ಅನ್ನುವಂಥದ್ದು ಪ್ರಮುಖ ಅಂಶಗಳು. ಯಾವ ರೀತಿಯಾಗಿ ಡ್ರಗ್ಸ್ ಮಾಫಿಯಾ ಇದೆ, ಇಡೀ ಮಣಿಪಾಲದಿಂದ ಹಿಡಿದು ಉಡುಪಿಯ ಎಲ್ಲ ಭಾಗಗಳಲ್ಲಿ, ತಾಲೂಕಿನ ನಮ್ಮ ಎಲ್ಲ ಶಾಲಾ ಕೇಂದ್ರಗಳಲ್ಲಿ, ವಿದ್ಯಾ ಕೇಂದ್ರಗಳಲ್ಲಿ ಯಾವ ರೀತಿಯಾಗಿ ಡ್ರಗ್ಸ್ ಮಾಫಿಯಾ ಹರಡಿಕೊಂಡಿದೆ. ನಮಗೆ ಪೊಲೀಸ್ ಇಲಾಖೆಯನ್ನು ಅಭಿನಂದಿಸ್ತೇವೆ. ಇವತ್ತು SP ಅವರು ಹೇಳಿದ್ದಾರೆ, ನಾವು ಅದರ ಏನು ಬಿಳಿ ಹುಡಿ ಸಿಕ್ಕಿದೆ, ಅದು ಯಾವುದು ಮಾದಕ ದ್ರವ್ಯ, ಆನಂತರ ಅದನ್ನು ಮುಂದೆ ಯಾವ ರೀತಿಯಾಗಿ ತನಿಖೆ ಮಾಡಬೇಕು, ಇದರ ಹಿಂದೆ ಯಾರಿದ್ದಾರೆ ಎನ್ನುವುದನ್ನು ಅವರು ಹೇಳಿದ್ದಾರೆ. ನಮಗೆ ಈ ಡ್ರಗ್ಸ್ ಮಾಫಿಯಾ ನಾವು ನಿರಂತರವಾಗಿ ಅದನ್ನು ಹೇಳ್ತಲೇ ಬಂದ್ವಿ. ಕರಾವಳಿಯಲ್ಲಿ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ, ಲವ್ ಜಿಹಾದ್ ನಡೀತಾ ಇದೆ, ಗೋ ಹತ್ಯೆಗಳು ನಡೀತಾ ಇದೆ. ಜಾಗೃತಿ ಆಗಬೇಕಲ್ವ ನಾವು? ಕೇವಲ ಖಂಡನ ಸಭೆಗೆ ನಾವು ಒಂದಷ್ಟು ಜನ ಬರ್ತೀವಿ, ಘೋಷಣೆಗಳನ್ನು ಹಾಕ್ತೀವಿ ಅಂತಲ್ಲ. ನಾವು ಈ ಖಂಡನ ಸಭೆಯಲ್ಲಿ ಮತ್ತೆ ನಿರ್ಣಯವನ್ನು ಮಾಡಬೇಕಾಗಿದೆ. ಮತ್ತೆ ನಿರ್ಣಯವನ್ನು, ಮತ್ತೆ ಸಂಕಲ್ಪವನ್ನು. ನಾನು ನನ್ನ ಗ್ರಾಮ ಹಿಂದೂ ಗ್ರಾಮ, ನನ್ನ ಮನೆಯ ಸುತ್ತ ಇರುವಂತಹ ಯಾವುದೇ ಹಿಂದೂ ಹೆಣ್ಮಗಳು, ಯಾವುದೇ ಜಿಹಾದಿಗಳು ಒಳಪಡೋದಿಲ್ಲ. ಯಾರು ಜಿಹಾದ್ ಮಾಡ್ತಾನೆ, ಕೃಷ್ಣ ಅವತ್ತು ಅಧರ್ಮದ ವಿರುದ್ಧ ಯಾವ ರೀತಿಯಾಗಿ ಸುದರ್ಶನ ಚಕ್ರವನ್ನು ಹಿಡಿದುಕೊಂಡು ಕಿರು ಬೆರಳಿನಿಂದ ಧರ್ಮವನ್ನು ಸ್ಥಾಪನೆ ಮಾಡ್ತಾನೋ, ಅದೇ ರೀತಿಯಾಗಿ ನಾವು ಯಾವ ರೀತಿಯಾಗಿ ಮಾಡಬೇಕೆನ್ನುವುದನ್ನು ನಾವು ಸಂಕಲ್ಪವನ್ನು ಮಾಡಬೇಕಾಗಿದೆ. ಇದೇ ಕೃಷ್ಣ ಜನ್ಮಾಷ್ಟಮಿ ಎಂದು ಅಧರ್ಮದ ವಿರುದ್ಧ ಧರ್ಮದ ಸ್ಥಾಪನೆಗಾಗಿ, ಧರ್ಮದ ಪರವಾಗಿ ಹೋರಾಟ ಮಾಡುವಂತಹ ಸಂಕಲ್ಪವನ್ನು ಇವತ್ತಿನ ಖಂಡನ ಸಭೆಯಲ್ಲಿ ಮಾಡ್ತಾ, ಅದರೊಟ್ಟಿಗೆ ನಮಗೆ ಗೊತ್ತಿದೆ ಈ ಹೆಣ್ಮಗಳ ಮೇಲೆ ಯಾವ ರೀತಿಯಾಗಿ ದಬ್ಬಾಳಿಕೆ, ಮಾನಹಾನಿ ನಡೆದಿದೆ ಎನ್ನುವುದನ್ನು. ಅದರ ವಿರುದ್ಧ ನಾವೆಲ್ಲರೂ ನಿಲ್ಲಬೇಕಾಗಿದೆ. ಅವರಿಗೆ ತಕ್ಕದಾದಂಥ ಶಿಕ್ಷೆ ಇವತ್ತು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು, ಯಾವ ಲವ್ ಜಿಹಾದ್ ನಡೀತಾ ಇದೆ, ಯಾವುದು ಡ್ರಗ್ಸ್ ಇದೆ, ಇದಕ್ಕೆ ಒಂದು ವಿಶೇಷ ತನಿಖಾ ತಂಡ ನಿರ್ಮಾಣ ಮಾಡಬೇಕು. ಕರಾವಳಿಯಲ್ಲಿ ವಿಶೇಷ ಸ್ಪೆಷಲ್ ಟೀಮ್ ಪೊಲೀಸ್ ಇಲಾಖೆಯಿಂದ ಆಗಬೇಕು. ಎಲ್ಲಿ ಡ್ರಗ್ಸ್ ಇದೆ, ಈ ಡ್ರಗ್ಸನ್ನು ಯಾವ ಹೆಣ್ಮಕ್ಕಳನ್ನು ಪುಸಲಾಯಿಸಿ ಅವರಿಗೆ ಡ್ರಗ್ಸನ್ನು ನೀಡಿ ಈ ರೀತಿಯಾದಂಥ ಅತ್ಯಾಚಾರಗಳಾದಾಗ ಸಮಾಜದಲ್ಲಿ ಅಶಾಂತಿ ಆಗುತ್ತೆ. ಅದಕ್ಕೋಸ್ಕರ ನೀವು ಸ್ಪೆಷಲ್ ಟೀಮ್, ರಾಜ್ಯ ಸರ್ಕಾರದ ಗೃಹ ಸಚಿವರಿಗೆ ಈ ಮೂಲಕ ನಾವು ಮನವಿಯನ್ನು ಮಾಡ್ತೇವೆ, ನೀವೊಂದು ಸ್ಪೆಷಲ್ ಟೀಮನ್ನು ಆರಂಭ ಮಾಡಬೇಕು. ಆರಂಭ ಮಾಡಿ ಇಲ್ಲಿರುವಂತಹ ಎಲ್ಲ ಯಾವ ಡ್ರಗ್ಸ್ಗಳ ಕೇಂದ್ರಗಳಿದೆ, ಯಾವ ಡ್ರಗ್ಸ್ನ ಮೂಲ ಇದೆ, ಅದರ ಮೂಲೋತ್ಪಾಟನೆ ಆಗಬೇಕೆನ್ನುವಂತಹ ಆಗ್ರಹವನ್ನು ಕೂಡ ಈ ಖಂಡನಾ ಸಭೆಯಲ್ಲಿ ನಾವು ನಿರ್ಣಯವನ್ನು ತೆಗೆದುಕೊಳ್ಳಲಿದ್ದೇವೆ. ಅದೇ ರೀತಿ ಯಾವ ಲವ್ ಜಿಹಾದ್ ನಡೀತಾ ಇದೆ, ಅದರ ವಿರುದ್ಧವೂ ನಾವೆಲ್ಲರೂ ಕೂಡ ಜಾಗೃತಿಯ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಲೇಬೇಕಾಗಿದೆ. ನಿರಂತರವಾಗಿ ಡ್ರಗ್ಸ್ ಮಾಫಿಯಾದ ವಿರುದ್ಧ, ಲವ್ ಜಿಹಾದ್ನ ವಿರುದ್ಧ, ಹಿಂದೂ ವಿರೋಧಿ ಚಟುವಟಿಕೆಗಳ ವಿರುದ್ಧ ನಾವೆಲ್ಲರೂ ಕೂಡ ಮತ್ತೆ ಮತ್ತೆ ಜಾಗೃತಿ, ಮತ್ತೆ ಮತ್ತೆ ನಾವೆಲ್ಲರೂ ಎದ್ದು ನಿಂತು ಒಬ್ಬ ಸ್ವಾಭಿಮಾನಿ ಹಿಂದೂ ನಮ್ಮಲ್ಲಿ ನಿರ್ಮಾಣ ಮಾಡ್ತಾ ನಾವೆಲ್ಲರೂ ಕೂಡ ಒಂದು ಬಂಧು ಹಿಂದೂ ಎನ್ನುವಂತಹ ಜಾತಿ ಪ್ರಮುಖರಿದ್ದೀವಿ. ಜಾತಿ ಪ್ರಮುಖರು ಒಟ್ಟಾಗಿ ಈ ಹಿಂದೂ ಸಮಾಜದಲ್ಲಿ ಯಾವೆಲ್ಲ ಪಿಡುಗುಗಳಿದೆ ಅದನ್ನೆಲ್ಲವನ್ನ ಹಿಂದೂ ಸಮಾಜದ ಮುಖೇನ ನಾವೆಲ್ಲ ಸೇರಿಸಿಕೊಂಡು ಒಂದು ಸಂಕ್ರಮಣ ಕಾಲದಲ್ಲಿ ನಾವು ಸೇರಿದ್ದೇವೆ. ಇದನ್ನು ಮುಂದುವರಿಸಿಕೊಂಡು ಹೋಗುವಂತ ಹೇಳ್ತಾ ಎಲ್ಲರೂ ಒಟ್ಟಾಗಿ ಸೇರಿದ್ದೇವೆ. ಎಲ್ಲರೂ ಒಟ್ಟಾಗಿ ಮುಂದೆ ಇದನ್ನೆಲ್ಲವನ್ನ ಎದುರಿಸೋಣ, ಇದನ್ನೆಲ್ಲವನ್ನ ಈ ಕರಾವಳಿಯಲ್ಲಿ ತೆಗೆದು ಹಾಕೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್. ಬಲೋ ಭಾರತ್ ಮಾತಾ ಕಿ.